ಬೀಡಿ ಕಾರ್ಮಿಕರ ಪ್ಲಾಟ್ಗಳಲ್ಲಿ ಮೂಲ ಸೌಕರ್ಯಗಳೇ ಮಾಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀಪತಿ ನಗರದಲ್ಲಿರುವ ಬೀಡಿ ಕಾರ್ಮಿಕರ ಪ್ಲಾಟ್ಗಳಲ್ಲಿ ಅಂದಾಜು 300ರಿಂದ 400 ಮನೆಗಳಿವೆ. ಈ 300ರಿಂದ 400 ಮನೆಗಳ ಮಧ್ಯೆ ಕೇವಲ 8-10 ಬೀದಿ ದೀಪಗಳಿವೆ. ಕೆಲವು ಕಡೆ ರಾತ್ರಿಯಲ್ಲಿ ಕತ್ತಲೆಯಲ್ಲಿ ಓಡಾಡಬೇಕಾದ ಪರಿಸ್ಥಿತಿ ಇದೆ. ಇದರಿಂದ ವಯಸ್ಕರಿಗೆ, ಮಕ್ಕಳಿಗೆ ತೊಂದರೆ ಆಗುತ್ತಿದೆ. ನೀರಿನ ಸೌಲಭ್ಯವೂ ಸರಿಯಾಗಿ ಇಲ್ಲ. ಮನೆ ಮನೆಗೆ 24x7 ನೀರು ಒದಗಿಸುವ ನಳದ ಕಾಮಗಾರಿ ಅರ್ಧಕ್ಕೆ ನಿಂತು ಹೋಗಿ ಪುರಸಭೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಲಾಗ್ತಿದೆ. ಇಲ್ಲಿ ರಸ್ತೆಗಳಿಗೂ ಅದೇ ಸ್ಥಿತಿ, ದುಸ್ಥಿತಿ. ಇಲ್ಲಿ ಕಲ್ಲುಗಳಿಂದ ಕೂಡಿದ ಕಚ್ಚಾ ರಸ್ತೆ ಇದೆ. ರಸ್ತೆಯ ಈ ಕಡೆಗಳಲ್ಲೆಲ್ಲ ಮುಳ್ಳು ಕಂಟಿಗಳು ಬೆಳೆದಿವೆ. ಇದಕ್ಕೆಲ್ಲ ಪರಿಹಾರ ಒದಗಿಸಿಕೊಡುವಂತೆ ಅಧಿಕಾರಿಗಳಿಗೆ ಮನವಿ ಕೊಡುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಆದರೂ ಈವರೆಗೆ ನಮಗೆ ಏನೂ ಪರಿಹಾರ ಸಿಕ್ಕಿಲ್ಲವೆಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಾದ ಅಫ್ತಾಬ್ ಹಾಜಿ ಮಾತನಾಡಿ, ನಮ್ಮ ಬೀಡಿ ಕಾರ್ಮಿಕರ ಪ್ಲಾಟ್ಗಳಲ್ಲಿ ಸುಮಾರು 300 ಮನೆಗಳಿವೆ. ಇಲ್ಲಿ ನಮಗೆ ಸರಿಯಾದ ಬೀದಿ ದೀಪಗಳಿಲ್ಲ. ವಿಷ ಜಂತುಗಳ ಹಾವಳಿಯಿಂದ ರಾತ್ರಿ ವೇಳೆ ಓಡಾಡುವುದು ಕಷ್ಟವಾಗಿದೆ. ಆದಷ್ಟು ಬೇಗ ಅಧಿಕಾರಿಗಳು ನಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು ಎಂದರು. ಒಟ್ಟಿನಲ್ಲಿ ನಮ್ಮ ಓಣಿಗೆ ಹೆಚ್ಚಿನ ದೀಪಗಳನ್ನು ಖರೀದಿಸಿ ಅಳವಡಿಸಬೇಕು. ಸರಿಯಾಗಿ ನೀರಿನ ಸೌಲಭ್ಯ, ಪಕ್ಕಾ ರಸ್ತೆ ನಿರ್ಮಿಸಿ ಕೊಡುವಂತೆ ಸಾರ್ವಜನಿಕರ ಆಗ್ರಹವಾಗಿದೆ. ಈಗಲಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಇಲ್ಲಿನ ನಿವಾಸಿಗಳಿಗೆ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
जी लाइटा नहीं, रोड बोल तू पर पानी नहीं नहीं।
रोड होना, पानी होना। देखो यो रोड देखो यो।
ले वो फोटो ले वो फोटो ले वो।
हाँ, हमना रोड होना देखो, बुढ़े लोग का भाले को रात को पड़े के तो है।
ನೀರಿಲ್ಲ, ಮತ್ ಕರೆಂಟ್ ಇಲ್ಲ, ರೋಡ್ ಇಲ್ಲ,
ಅದ್ರಾಗ ಏನಿಲ್ರಿ, ಅನುಕೂಲನ.
ಲೈಟ್ ಇಲ್ಲ,
ಲೈಟ್ ಇಲ್ರಿ, ರೋಡ್ ಇಲ್ಲ, ನೀರಿಲ್ಲ, ಗಟಾರ್ ಇಲ್ರಿ.
ಗಟಾರ ಇಲ್ಲ.
ಭಾಳ ತ್ರಾಸ ಐತ್ರಿ ಇಲ್ಲಿ ನೀರಿಂದ, ಗಟಾರಿದು, ರೋಡಿಂದು. ಕರೆಂಟ 6 ಬಜೆ ಆತ
ಕರೆಂಟ್ रहता है 24 तास
ಕನ್ನಡದಾಗ ಹೇಳ್ರಿ.
ರತಿ.
वो क्या नहीं।
ಹೇಳ್ರಿ ನೀವು.
ಗಟಾರ
ನೀರ ಇಲ್ರಿ ಇಲ್ಲಿ ಒಟ್ಟಾಗ 12 ತಾಸುನು ನೀರ್ ಇಲ್ರಿ.
ಮ್ಯಾಗಿನ ಪೈಪ್ ತಗೋನಿ, ಈ ಪೈಪ್ ತಗೋ ಮ್ಯಾಗ ಹಾಕಿ.
ಟ್ಯಾಂಕಿಂದ ತಂದ್ ಹಾಕ್ತಾರ್ರಿ ನೀರ್ ಇಲ್ಲಿ ನಮಗ್. ಪಂಚಾಯತಿಂದ ಟ್ಯಾಂಕಿಲೆ ಬರ್ತಾವ್ರಿ. 4 ದಿನಕ್ಕ 3 ದಿನಕ್ಕ ಟ್ಯಾಂಕ್ ಕಳಿಸ್ತಾರ್ರಿ. ಒಟ್ಟ ನೀರ್ ಇಲ್ರಿ ನಮಗ. ದಿನ ಇಲ್ರಿ, 2 ದಿನಕ್ಕ 3 ದಿನಕ್ಕ ಒಂದ್ ಕಳಿಸ್ತಾರ್ರಿ ಟ್ಯಾಂಕ್ ನೀರ್ ಕಳಿಸ್ತಾರ್ರಿ.
ಅದು ನೀರು ನಮಗೆಲ್ಲಿ ಈ ಕಡೆ ಬರ್ತಾವ ನೀರು ನಮಗಿಲ್ಲ, ನಾವು ಅಲ್ಲಿ
ಏರಿಯಾ ರೀ ಇದ?
ಏರಿಯಾ ಬೀಡಿ ಪಲಾಟ, ಶ್ರೀಪತಿ ನಗರ.
ಮನಿ ಎಟ್ ಅದ ರೀ?
ಮನಿ ಇದ ಒಂದ್ 500 ಜನ ಅದಾರ್ರಿ. ಆಟ 500 ಪಲಾಟ ಆಗ್ಯಾವ್ರಿ. ಇನ್ನೂ ಆಗು ಅದಾವ್. ನೀರ್ ಇಲ್ದಕ್ಕ ಕಟ್ಟೆ ಇಲ್ರಿ.
ಪಾಯ ಹಾಕಿ ಹಾಕಿ ಬಿಟ್ಟು ಬಿಟ್ಟು ಹೋಗ್ಯಾರ್ರಿ.
ಪಿಂಚ್ ಹಾಕ್ಯಾರ, ಪಿಂಚ್ ಹಾಕ್ಯಾಸ ಬಿಟ್ಟಾರ್ರಿ.
ಹಂಗ ಮಾಡ ಮಾಡಿ ಬಿಟ್ಟು ಹೋಗ್ಯಾರ್ರಿ.
ನೀರ್ ಇಲ್ದಕ್ಕ ಮನಿಗೊಳ್ ಕಟ್ಟಿಲ್ಲ. ಮನಿ ಕಟ್ಟಿದ್ದು ಈಗ ಒಂದ್ 500 ಮನಿಗೊಳ್ ಆಗ್ಯಾವ್ರಿ.